ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಈ ಹಾಗಲಕಾಯಿಯಿಂದ ಒಂದು ಚಿಪ್ಸ್ ಮಾಡೋದನ್ನು ತೋರಿಸಿಕೊಡ್ತೇನೆ. ಬನ್ನಿ, ಈಗ ಮೊದಲಿಗೆ ಹಾಗಲಕಾಯಿಯನ್ನು ಚೆನ್ನಾಗಿ ನೀರಾಕಿ ತೊಳ್ಕೊಳ್ಳುವ. ನೋಡಿ, ಈ ಹಾಗಲಕಾಯಿಯನ್ನು ನಾವು ತುಂಬ ತೆಳುವೂ ಅಲ್ಲ, ತುಂಬ ದಪ್ಪವಲ್ಲದ ರೀತಿಯಲ್ಲಿ ನೋಡಿ ಈ ರೀತಿ ವೃತ್ತಾಕಾರವಾಗಿ ಕತ್ತರಿಸಿಕೊಳ್ಬೇಕು. ನೋಡಿ, ಇಷ್ಟು ದಪ್ಪವಾಗಿ ಹಾಗಲಕಾಯಿಯನ್ನು ನಾವು ಕತ್ತರಿಸಿಕೊಂಡ್ರೆ ಸಾಕು. ನೋಡಿ, ಇವಾಗ ಇದಕ್ಕೆ ಉಪ್ಪನ್ನು ಹಾಕಿಲ್ಬೇಕು ನಾವು. ಈ ಹಾಗಲಕಾಯಿ ಕಹಿ ರುಚಿಯನ್ನು ಹೊಂದಿರುವ ಕಾರಣ ನಮಗೆ ಕಹಿಯೆಲ್ಲ ಹೋಗಲಿಕ್ಕೆ ಬೇಕಾಗಿ ಅದಕ್ಕೆ ಸ್ವಲ್ಪ ಉಪ್ಪಾಕಿ ನೋಡಿ, ಹಾಗಲಕಾಯಿ ಹೋಳುಗಳನ್ನು ಚೆನ್ನಾಗಿ ಈ ರೀತಿ ಉಪ್ಪು ಹಾಕಿ ಮಿಕ್ಸ್ ಮಾಡಬೇಕು. ನೋಡಿ, ಚೆನ್ನಾಗಿ ಉಪ್ಪೆಲ್ಲ ಈ ಹೋಳುಗಳಿಗೆ ಎಲ್ಕೊಂಡು ಅದರ ಕಹಿ ರುಚಿ ಎಲ್ಲ ಹೋಗಬೇಕು ನಮಗೆ. ಈಗ ಅದಕ್ಕೆ ಸ್ವಲ್ಪ ನೀರು ಹಾಕಿಲ್ವಾ. ಇಲ್ಲಿ ಒಂದು ಕಾಲು ಗಂಟೆಗಳ ಕಾಲ ಇದನ್ನು ಈ ರೀತಿಯಾಗಿ ಉಪ್ಪಿನಲ್ಲಿ ಹಾಕಿ ಇಡಬೇಕು. ಆಗ ಈ ಹಾಗಲಕಾಯಿ ಹೋಳಿನ ಈ ಕಹಿ ರುಚಿಯೆಲ್ಲ ಬಿಟ್ಟು ಹೊರಡ್ತದೆ. ನೋಡಿ, ಆಗ ಉಪ್ಪಿನಲ್ಲಿ ಹಾಕಿಟ್ಟಂತಹ ಹಾಗಲಕಾಯಿ ಹೋಳುಗಳನ್ನು ನೋಡಿ ಈಗ ಉಪ್ಪಿನ ನೀರಿನಿಂದ ತೆಗಿತಿದ್ದೇನೆ. ನೋಡಿ, ನಾವೊಂದು ಕಾಲು ಗಂಟೆಗಳ ಕಾಲ ಇದನ್ನು ಉಪ್ಪು ನೀರಲ್ಲಿ ಹಾಕಿಟ್ಟಿದ್ದೆವು.
ನೋಡಿ, ಇವಾಗ ಇದಕ್ಕೆ ಇನ್ನು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನಾವು ನೀರಲ್ಲಿ ಮುಳುಗಿಸಬೇಕು ಇದನ್ನು. ಈಗ ನಾನು ಎರಡನೇ ಬಾರಿ ನೀರು ಹಾಕಿ ಈ ಹಾಗಲಕಾಯಿ ಹೋಳುಗಳನ್ನು ಹಿಂಡಿಕೊಳ್ತಿದ್ದೇನೆ. ಇದರಲ್ಲಿರುವ ಕಹಿ ಅಂಶ ಎಲ್ಲ ನೀರಿಗೆ ಬಿಟ್ಟುಕೊಳ್ತದೆ. ನೋಡಿ, ಈಗ ಈ ಹಾಗಲಕಾಯಿ ಹೋಳುಗಳಿಗೆ ನಾವು ಮಸಾಲೆ ಮಿಶ್ರಣ ಮಾಡಿಕೊಳ್ಳುವ. ನೋಡಿ, ಈಗ ರುಚಿಗೆ ಬೇಕಾದಷ್ಟು ಉಪ್ಪನ್ನು ನಾನಿಲ್ಲಿ ಸೇರಿಸಿಕೊಳ್ತಿದ್ದೇನೆ. ಒಂದು ಚಮಚ ಜೀರಿಗೆ ಹುಡಿ, ಒಂದು ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಎರಡು ಚಮಚ ಮೆಣಸಿನ ಹುಡಿ, ಎರಡು ಚಮಚ ಕಡಲೆ ಹಿಟ್ಟು, ಅದೇ ರೀತಿ ಎರಡು ಚಮಚ ಕಾರ್ನ್ ಫ್ಲೋರ್ ಹುಡಿ, ಒಂದು ಚಮಚ ಗರಂ ಮಸಾಲೆ, ಒಂದು ಅರ್ಧ ಚಮಚ ಅರಶಿನ ಹುಡಿ. ಹಾಗೆ ಇದು ಕ್ರಿಸ್ಪಿಯಾಗಿ ಬರಲಿಕ್ಕೆ ಅಂತೇಳಿ ನೋಡಿ ಮೂರು ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟನ್ನು ಸೇರಿಸಿಕೊಳ್ತಿದ್ದೇನೆ. ನಾವು ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಬೇಕು. ನೋಡಿ, ಈ ಮಿಶ್ರಣಕ್ಕೆ ನಾನು ಒಂದು ಅರ್ಧ ಹೋಳು ನಿಂಬೆ ರಸವನ್ನು ಹಿಂಡಿಕೊಳ್ತಿದ್ದೇನೆ. ಇದೊಂದು ಸ್ವಲ್ಪ ಹುಳಿ ರುಚಿ ಬಂದರೆ ಟೇಸ್ಟ್ ಆಗಿರ್ತದೆ ಅಂತೇಳಿ. ನೋಡಿ, ನಾನಿಲ್ಲಿ Hagalakayi chips ಫ್ರೈ ಮಾಡಲಿಕ್ಕೆ ಬಾಣಲೆ ಬಿಸಿಯಾಗಲಿ ಇಡ್ತಿದ್ದೇನೆ. ನೋಡಿ, ಇವಾಗ ಬಾಣಲೆ ಬಿಸಿಯಾಗಿದೆ. ನಾನಿಲ್ಲಿ ಫ್ರೈ ಮಾಡಲಿಕ್ಕೆ ತೆಂಗಿನೆಣ್ಣೆ ಹಾಕಿ ಹೇಳ್ತಿದ್ದೇನೆ. ಇವಾಗ ನಾವು ಹಾಗಲಕಾಯಿ ಚಿಪ್ಸ್ ಎಣ್ಣೆಯಲ್ಲಿ ಫ್ರೈ ಮಾಡಿ ಬಿಡುವ.
ನೋಡಿ, ನಮ್ಮ ಹಾಗಲಕಾಯಿ ಚಿಪ್ಸ್ ಫ್ರೈ ಆಗಿದೆ ನೋಡಿ, ಯಾವ ರೀತಿಯಾಗಿ ಶಬ್ದ ಬರ್ತಾ ಉಂಟು ಅಂತೇಳಿ. ಕಲರ್ ಕೂಡ ಚೇಂಜ್ ಆಗಿದೆ ನೋಡಿ. ಇವಾಗ ನಾವು ಇದನ್ನು ಎಣ್ಣೆಯಿಂದ ತೆಗೆಯುವ. ಇವಾಗ ನಾವು ಅದೇ ರೀತಿ ಉಳಿದ ಹಾಗಲಕಾಯಿ ಚಿಪ್ಸನ್ನು ಕೂಡ ಫ್ರೈ ಮಾಡುವ. ಈ ಹಾಗಲಕಾಯಿ ಚಿಪ್ಸು ನಮಗೆ ಒಂದು ಹತ್ತು ನಿಮಿಷಗಳ ಕಾಲ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು ನೋಡಿ, ಆಗ ಗರಿ ಗರಿಯಾಗಿ ಬರ್ತದೆ. ಆನಂತರ ನಾವು ಇದನ್ನು ಎಣ್ಣೆಯಿಂದ ತೆಗೆದ್ರಾಯ್ತು. ನೋಡಿ, ನಮ್ಮ ಹಾಗಲಕಾಯಿ ಚಿಪ್ಸ್ ರೆಡಿಯಾಗಿದೆ ನೋಡಿ. ನೋಡಿ, ನಮ್ಮ ಹಾಗಲಕಾಯಿ ಚಿಪ್ಸ್ ರೆಡಿಯಾಗಿದೆ ನೋಡಿ. ನಾವು ಕೇವಲ ಒಂದು ಹಾಗಲಕಾಯಿಯಿಂದ ನೋಡಿ ಪ್ಲೇಟ್ ಪೂರ್ತಿಯಾಗಿ ಹಾಗಲಕಾಯಿ ಚಿಪ್ಸನ್ನು ತಯಾರಿಸಿದ್ದೇವೆ ನೋಡಿ. ನಮಗೆ ಒಂದು ಹಾಗಲಕಾಯಿಯಲ್ಲಿ ಇಷ್ಟು ಚಿಪ್ಸ್ ಆಗಿದೆ ನೋಡಿ, ಒಳ್ಳೆ ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ಈ ಹಾಗಲಕಾಯಿ ಚಿಪ್ಸು ಈ ಊಟದ ಜೊತೆಗೆ ಒಂದು ಸೈಡ್ ಡಿಶ್ ಆಗಿ ಬಳಸಲಿಕ್ಕೆ ಮತ್ತು ನಮಗೆ ಹಾಗೆ ಸ್ನ್ಯಾಕ್ಸ್ ರೀತಿಯಲ್ಲಿ ಕೂಡ ತಿನ್ಬೋದು. ಬಹಳ ಒಂದು ಸೂಪರ್ ಆಗಿರ್ತದೆ. ಇವತ್ತಿನ ಈ ವಿಡಿಯೋಗೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ವಿಷಯದೊಂದಿಗೆ ನಿಮ್ಮೆಲ್ಲರೂ ಭೇಟಿ ಮಾಡ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ.